ಬಾಲಿವುಡ್ಗೆ ಎಂಟ್ರಿ ಕೊಟ್ಟ ವೈರಲ್ ಬೆಡಗಿ ಮೊನಾಲಿಸಾ ಹೇಳಿದ್ದೇನು? ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳದ ವೈರಲ್ ಹುಡುಗಿ ಮೊನಾಲಿಸಾ ಬಾಲಿವುಡ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರವೊಂದರಲ್ಲಿ ನಟಿಸುತ್ತಿದ್ದಾರೆ. ತನ್ನ ಕಣ್ಣುಗಳಿಂದಲೇ ಭಾರತೀಯರ ಯುವಕರ ನಿದ್ದೆ ಕೆಡಿಸಿದ ಮೊನಾಲಿಸಾ ಈಗ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ನಾನು ಬಾಲಿವುಡ್ನಲ್ಲಿ ನಟಿಸುತ್ತೇನೆ ಎಂದು ಕನಸು ಕಂಡಿರಲಿಲ್ಲ, ಆದರೆ ಈಗ ಅವಕಾಶ ಸಿಕ್ಕಿದ್ದು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದಿರುವ ಮಧ್ಯಪ್ರದೇಶದ ಹದಿನಾರು ವರ್ಷದ ಮೊನಾಲಿಸಾ ಭೋಸ್ಲೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು ವಿಡಿಯೋವೊಂದರಲ್ಲಿ ಕೃತಜ್ಞತೆ ಸಲ್ಲಿಸಿದ್ದಾರೆ. ಮಹಾಕುಂಭ ಎರಡ್ ಸಾವಿರದ ಇಪ್ಪತ್ತೈದರ ಸಮಯದಲ್ಲಿ ಇಂಟರ್ನೆಟ್ ಸೆನ್ಸೇಷನ್ ಆದ ಮಧ್ಯಪ್ರದೇಶದ ಖಾರ್ಗೋನ್ ಜಿಲ್ಲೆಯ ಹದಿನಾರು ವರ್ಷದ ಹುಡುಗಿ ಮೊನಾಲಿಸಾ ಭೋಸ್ಲೆ ಈಗ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಲು ಸಿದ್ಧವಾಗಿದ್ದು ಎಕ್ಸೈಟ್ ಆಗಿದ್ದಾರೆ. ಎಕ್ಸ್ ಟು ಟೇಕಿಂಗ್ ಅವರು ವಿಡಿಯೋವೊಂದನ್ನು ಪೋಸ್ಟ್ ಮಾಡಿದ್ದಾರೆ. ಮಾಲೆ ಮಾರುವ ಸರಳ ಹುಡುಗಿಗೆ ಇಷ್ಟು ಪ್ರೀತಿ ಮತ್ತು ಗೌರವವನ್ನು ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇಂದು ನನ್ನ ಮೊದಲ ಚಿತ್ರ ಸಿಕ್ಕಿದ್ದು ನಿಮ್ಮೆಲ್ಲರಿಂದ. ಇದನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ಮೊನಾಲಿಸಾ ಹೇಳಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಮಹಾಕುಂಭದಲ್ಲಿ ಕಂಟೆಂಟ್ ಕ್ರಿಯೇಟರ್ ಒಬ್ಬರು ರುದ್ರಾಕ್ಷಿ ಮಾಲೆಗಳನ್ನು ಮಾರಾಟ ಮಾಡುತ್ತಿರುವುದನ್ನು ಚಿತ್ರೀಕರಿಸಿದ ನಂತರ ಮೊನಾಲಿಸಾ ಖ್ಯಾತಿಗೆ ಏರಿದರು. ಆಕೆಯ ಆಕರ್ಷಣೀಯ ಅಂಬರ್ ಕಣ್ಣುಗಳು ಮತ್ತು ಮತ್ತು ಪ್ರಕಾಶಮಾನವಾದ ಸ್ಟೈಲ್ ಅವಳಿಗೆ ಮೊನಾಲಿಸಾ ಎಂಬ ನಿಕ್ ನೇಮ್ ಬಂತು. ರಾತ್ರಿ ಕಳೆಯೋದರ ಒಳಗೆ ವಿಡಿಯೋ ವೈರಲ್ ಆಗಿ ಖ್ಯಾತಿ ಗಳಿಸಿದ ಮೊನಾಲಿಸಾಳಿಗೆ ಆರಂಭದಲ್ಲಿ ಕಷ್ಟ ಅನುಭವಿಸಬೇಕಾಯಿತು. ಆದರೆ ಈಗ ಸೆಲೆಬ್ರಿಟಿಯಷ್ಟು ಕ್ರೇಜ್ ಬಂದಿದೆ. ಪ್ರಯಾಗ್ರಾಜ್ನಲ್ಲಿ ತುಂಬಾ ನೊಂದುಕೊಳ್ಳುತ್ತಿದ್ದ ಆಕೆಗೆ ಹಾರ, ರುದ್ರಾಕ್ಷಿ ಮಾರಾಟ ಮಾಡಲು ಆಗುತ್ತಿರಲಿಲ್ಲ. ಏಕೆಂದರೆ ಫೋಟೋಗೆ ಫೋಸ್ ಕೊಡಿ, ಬೈಟ್ ಕೊಡಿ, ಸೆಲ್ಫಿ ನೀಡಿ ಎಂದು ದುಂಬಾಲು ಬೀಳುತ್ತಿದ್ರು. Monalisa Bhosle Diary of Manipur ಚಿತ್ರದಲ್ಲಿ ನಟಿಸಲಿದ್ದಾರೆ. ಭೋಸ್ಲೆ ಒಬ್ಬ ಮಹಿಳಾ ನಾಯಕಿಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ನಾನು ಮೊನಾಲಿಸಾ ಮತ್ತು ಅವರ ಕುಟುಂಬವನ್ನು ಅವರ ಮನೆಯಲ್ಲಿ ಭೇಟಿಯಾದೆ. ಅವರು ನನ್ನ ಚಿತ್ರದಲ್ಲಿ ಮೊನಾಲಿಸಾ ಕೆಲಸ ಮಾಡಲು ಒಪ್ಪಿಕೊಂಡಿದ್ದಾರೆ ಎಂದು ಚಿತ್ರದ ನಿರ್ಮಾಪಕರು ತಿಳಿಸಿದ್ದಾರೆ. ಭೋಸ್ಲೆ ತನ್ನ ಜೀವನದಲ್ಲಿ ಎಂದಿಗೂ ನಟಿಸದಿದ್ರೂ ನಾನು ಅದನ್ನು ಸವಾಲಾಗಿ ತೆಗೆದುಕೊಂಡಿದ್ದೇನೆ ಎಂದು ಮಿಶ್ರಾ ಹೇಳಿದ್ದಾರೆ. ಮೊನಾಲಿಸಾಗೆ ನಟನೆಯ ತರಬೇತಿ ನೀಡುತ್ತೇವೆ. ಇದಾದ ಬಳಿಕ ಏಪ್ರಿಲ್ನಲ್ಲಿ ಆಕೆಯೊಂದಿಗೆ ಸಿನಿಮಾ ದೃಶ್ಯಗಳನ್ನು ಚಿತ್ರೀಕರಿಸಲಾಗುವುದೆಂದು ನಿರ್ದೇಶಕರು ತಿಳಿಸಿದ್ದಾರೆ.